Hi hello friends, welcome to my channel. ನೀವೇನಾದ್ರು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಅಮೃತಧಾರೆ ಮುಂದಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡೋಣ ಬನ್ನಿ. ಫೈನಲಿ ಮಲ್ಲಿ ಬಂದೇ ಬಿಟ್ಲು ಮನೆಗೆ. ಡೈವರ್ಸ್ ಅನ್ನೋ ಒಂದು ಹೆಸರಲ್ಲಿ ಇಡೀ ಆಸ್ತಿಗೆ ಸೈನ್ ಮಾಡಿಸ್ಕೊಳ್ತಾಳ ಮಲ್ಲಿ. ಜೈದೇವ್ಗೆ ಸರಿಯಾದ ಪಾಠ ಕಲಿಸ್ತಾಳ. ಅಂತೂ ಇಂತೂ ಗೌತಮ್ ಆರೈಕೆ ಮಾಡೋಕ್ಕೆ ಒಂದು ಹೆಜ್ಜೆ ಮುಂದೆ ಇಟ್ಟೇ ಬಿಟ್ಲು ಭೂಮಿಕಾ. ಈಗಾದರೂ ಒಂದಾಗ್ತಾವ ಮನಸ್ಸು. ಇಲ್ಲಿ ಅಪ್ಪು ಮತ್ತು ಇನ್ನು ಮಿಂಚುಗೆ ಗೊತ್ತಾಗುತ್ತಾ ಗೌತಮ್ ಭೂಮಿಕಾ ಗಂಡ ಹೆಂಡತಿ ಅನ್ನೋ ಸತ್ಯ? ಜೈದೇವ್ ಬೀದಿಗೆ ಬರ್ತಾನ ನೋಡೋಣ ಬನ್ನಿ. ಇಲ್ಲಿ ಮಲ್ಲಿ ಕಾಂಟ್ಯಾಕ್ಟು ಹೇಗೋ ಜೈದೇವ್ಗೆ ಗೊತ್ತಾಗೇ ಬಿಡುತ್ತೆ. ಇದರಿಂದಾಗಿ ಫೋನ್ ಮಾಡಿಬಿಟ್ಟು ಮನೆಗೆ ಬಾ ಅಂದ್ಬಿಟ್ಟು ಬ್ಲ್ಯಾಕ್ ಮೇಲ್ ಮಾಡ್ತಾನೆ. ಇದರಿಂದ ಮಲ್ಲಿ ಭಯ ಬಿದ್ದುಬಿಟ್ಟು ಗೌತಮ್ ಹತ್ರ ಬರ್ತಾಳೆ. ಆಗ ಆನಂದ್ ಕೂಡ ಬರ್ತಾನೆ. ಏನು ಮಾಡೋದು ಕಣೋ, ಇಲ್ಲಿ ಜೈದ್ ಮನೆಗೆ ಬಾ ಅಂತ ಹೇಳ್ತಿದ್ದಾನೆ, ಏನು ಮಾಡೋದು ಈಗ ಅಂತಿದ್ರೆ, ಏನು ಹೌದಾ ಸರಿ ಹಾಗಾದರೆ ಫೋನ್ ಮಾಡು ಅಂದ್ಬಿಟ್ಟು ಫೋನ್ ಮಾಡ್ತಾಳೆ ಮಲ್ಲಿ ಜಯದೇವ್ಗೆ. ಸ್ಪೀಕರ್ ಹಾಕಿರ್ತಾರೆ. ನಾನು ಮನೆಗೆ ಯಾಕೆ ಬರಬೇಕು, ರೀಸನ್ ಹೇಳಿದ್ರೆ ಮಾತ್ರ ಬರೋದು ಅಂದ್ಬಿಟ್ಟು ಮಲ್ಲಿ ಅಂತಾಳೆ. ಸರಿ ಆಯಿತು ಅಂದ್ಬಿಟ್ಟು ಆಸ್ತಿ ಪೇಪರ್ಗೆ ಸೈನ್ ಆಗಬೇಕು ನೀನು ಅದಕ್ಕೆ ಅಂತಾರೆ. ಸರಿ ಆಯಿತು ನಾಳೆನೇ ಬರ್ತೀನಿ ಅಂದ್ಬಿಟ್ಟು ಮಲ್ಲಿ ಓಕೆ ಅಂತಾಳೆ. ಆಗ ಗೌತಮ್ ಮಾಸ್ಟರ್ ಪ್ಲಾನ್ ಮಾಡ್ತಾರೆ. ನಿನಗಿನ್ನೂ ಡೈವರ್ಸ್ ಸೈನ್ ಮಾಡಿಲ್ಲ ಅವನು, ನೀನು ಡೈವರ್ಸ್ ಸೈನ್ ಮಾಡಿದ್ರೆ ಆಸ್ತಿ ಪೇಪರ್ಗೆ ಸೈನ್ ಮಾಡ್ತೀನಿ ಅಂತ ಹಠ ಇಡು ಅಂದ್ಬಿಟ್ಟು ಅಂತಾರೆ. ಸರಿ ಒಳ್ಳೆ ಪ್ಲಾನು ಅಂತ ಹೇಳ್ತಿದ್ರೆ, ಬಾಬಾ ಇಡೀ ಆಸ್ತಿ ನಿಮ್ಮ ಹೆಸರು ತಾನೇ ಇದ್ದಿದ್ದು, ಈಗ ಏನಾಯಿತು ಅಂದ್ಬಿಟ್ಟು ಮಲ್ಲಿ ಕೇಳ್ತಾರೆ. ಆಗ ಗೌತಮ್ ಅದೆಲ್ಲ ಹೇಳೋಕ್ಕಾಗಲ್ಲ, ಕೆಲವೊಂದೆಲ್ಲ ಸಸ್ಪೆನ್ಸ್ ಆಗಿರಬೇಕು. ಸರಿ ನಿನಗೂ ಗೊತ್ತಲ್ವಾ ಭೂಮಿಕಾ ಅವರು ನನ್ನ ಯಾಕೆ ದ್ವೇಷ ಮಾಡ್ತಾರೆ ಅಂದ್ಬಿಟ್ಟು ಆ ಕಾರಣ ಹೇಳು, ಆಗ ಆಸ್ತಿ ಕಾರಣ ಹೇಳ್ತೀನಿ ಅಂದ್ಬಿಟ್ಟು ಗೌತಮ್ ಅಂತಾನೆ. ಇಲ್ಲ ಭಾವನವರೇ, ಅಕ್ಕನವರು ನನ್ನ ಹತ್ರ ಹಣ ಇಸ್ಕೊಂಡು ಕೈ ಕಟ್ಟಾಕಿದ್ದಾರೆ, ನೀವು ಈ ರೀತಿ ಮಾಡಿದ್ರೆ ಛೇ ನಾನೇನು ಮಾಡಲಿ ಹೋಗಿ ಅಂದ್ಬಿಟ್ಟು ಬೇಜಾರಾಗಿ ಹೋಗ್ತಾರೆ. ಇನ್ನು ಫೈನಲಿ ಇಲ್ಲಿ ನೆಕ್ಸ್ಟ್ ಡೇ ಗೌತಮ್ ಹೇಳಿರೋ ಥರನೇ ಮಲ್ಲಿ ಮಾಸ್ಟರ್ ಪ್ಲ್ಯಾನ್ ಮಾಡಿಬಿಟ್ಟು ಜಯದೇವ್ ಮನೆಗೆ ಬರ್ತಾ ಇರ್ತಾಳೆ. ಜಯದೇವ್ ಹತ್ರ ಮಲ್ಲಿಗೋಸ್ಕರನೇ ಬಾಗಿಲ ಹತ್ರ ನಿಂತ್ಕೊಂಡು ವೆಯ್ಟ್ ಮಾಡ್ತಾ ಇದ್ದರೆ, ದಿಯಾ ಏನಿದು ಮಲ್ಲಿಗೋಸ್ಕರ ಇಷ್ಟೆಲ್ಲ ಕಾಯ್ತಾ ಇದೆಯಾ ಅಂತಾರೆ. ಅಂಥದ್ದೇನೂ ಇಲ್ಲ, ಅವಳ ಹತ್ರ ಸೈನ್ ಮಾಡಿಸ್ಕೊಂಡೆ ನನ್ನ ಉದ್ದೇಶ ಅಂದ್ಬಿಟ್ಟು ಅಂತಾರೆ. ಸರಿ ಆಯಿತು ಅಂದ್ಬಿಟ್ಟು ರಗಡಾಗಿ ಎಂಟ್ರಿ ಕೊಟ್ಟೇ ಬಿಡ್ತಾಳೆ ಮಲ್ಲಿ. ಮಲ್ಲಿ ನೋಡಿ ಬಿಗ್ ಶಾಕ್ ಆಗುತ್ತೆ ಜಯದೇವ್ಗೆ. ಇವಳು ಹಳ್ಳಿ ಗುಗ್ಗು ಏನೋ ಒಂಥರ ಇರ್ತಾಳೆ ಬಿಡು ಬೇಕಾ ಬಿಟ್ಟು ಅಂದ್ಕೊಂಡಿರ್ತಾನೆ. ಆದರೆ ಮಲ್ಲಿ ಸ್ಟೈಲು ಫುಲ್ ಲುಕ್ಕೆಲ್ಲ ಚೇಂಜ್ ಆಗಿರೋದು ನೋಡಿಬಿಟ್ಟು ಬಿಗ್ ಶಾಕ್ ಆಗುತ್ತೆ. ಇನ್ನು ಬಾ ಕೂತ್ಕೋ ಅನ್ನೋ ಅಷ್ಟರಲ್ಲಿ ಮಲ್ಲಿ ಕಾಲ್ ಮೇಲೆ ಕಾಲು ಹಾಕ್ಕೊಂಡು ಬಂದು ಕೂತ್ಕೊಂಡು ರಗಡಾಗಿ ಎಂಟ್ರಿ ಆಗುತ್ತೆ. ಜೈಗೆ ಫುಲ್ ಶಾಕ್ ಆಗುತ್ತೆ, ಏನು ಇವಳು ಈ ರೀತಿ ಇದ್ದಾಳೆ ಬಂದ್ಬಿಟ್ಟು ನನ್ನ ಮುಂದೆನೇ ಫುಲ್ ಲುಕ್ಕೆಲ್ಲ ಕೊಡ್ತಾ ಇದ್ದಾಳೆ, ಈ ಸೊಕ್ಕು ಎಲ್ಲಿಂದ ಬಂತು ಇವಳಿಗೆ ಅಂದ್ಬಿಟ್ಟು ಜೈಗೆ ಅನಿಸ್ತಾ ಇರುತ್ತೆ. ಇನ್ನು ಇಲ್ಲಿ ಸ್ಕೂಲ್ಗೆ ಮಗುನ ಬಿಡೋಕ್ಕೆ ಅಂತ ಗೌತಮ್ ಬಂದುಬಿಟ್ಟಿರ್ತಾನೆ. ಗೌತಮ್ ಸ್ಕೂಲ್ಗೆ ಮಗುನೆಲ್ಲ ಬಿಟ್ಬಿಟ್ಟು ಮತ್ತೆ ರಿಟರ್ನ್ ಫುಲ್ ಹುಷಾರಿಲ್ಲ ಅಂದ್ಬಿಟ್ಟು ಮನೆಗೆ ಬಂದುಬಿಟ್ಟಿರ್ತಾನೆ. ಆಗ ಡ್ರೈವರ್ ಪಿಕಪ್ ಮಾಡ್ಕೊಳ್ಳೋಕ್ಕೆ ಬರ್ತಾರೆ ಭೂಮಿಕಾ ಮತ್ತು ಮಗುನ. ಏನಿದು ನೀವು ಬಂದಿದ್ದೀರಾ, ಗೌತಮ್ ಅವರು ಬಂದಿಲ್ಲ ಅಂದ್ಬಿಟ್ಟು ಭೂಮಿಕಾ ಕೇಳ್ತಾರೆ. ಇಲ್ಲ ಅವ್ರಿಗೆ ತುಂಬಾ ಹುಷಾರಿಲ್ಲ, ಅದಕ್ಕೆ ಡ್ಯೂಟಿಗೆ ಇಲ್ಲಿ ರಜಾ ಹಾಕ್ಬಿಟ್ಟು ಹೋಗಿದ್ದಾರೆ ಅಂತಾರೆ. ಏನು ಹೌದಾ ಸರಿ ಅಂದ್ಬಿಟ್ಟು ಭೂಮಿಕಾ ಅಂತಾಳೆ.
ಇನ್ನು ಇಲ್ಲಿ ಸರಿ, ನೀನು ನನ್ನ ಆಸ್ತಿ ಪೇಪರಿಗೆ ಸೈನ್ ಆಗಬೇಕು ಅಂದ್ಬಿಟ್ಟು ಈ ಜೈ ಅಂತ ಇದ್ದರೆ, ಏನು ಈ ಹಳೆ ಮಲ್ಲಿ ಹಳ್ಳಿ ಗುಗ್ಗು ಮಲ್ಲಿ ಅಂದ್ಕೊಂಡಿದ್ಯಾ, ಫುಲ್ ಚೇಂಜ್ ಆಗಿಬಿಟ್ಟಿದ್ದಾಳೆ ಈ ಮಲ್ಲಿ, ತಗೋ ಇದು ಅಂದ್ಬಿಟ್ಟು ಅಂತಾರೆ. ಏನದು ಅಂತ ಇಲ್ಲಿ ಜೈ ಕೇಳ್ತಾರೆ. ಡೈವರ್ಸ್ ಪೇಪರ್, ನೀನು ಈಗ ಸೈನ್ ಮಾಡಿದ್ರೆ ನಾನು ನಿನ್ನ ಪೇಪರಿಗೆ ಸೈನ್ ಮಾಡೋಕ್ಕಾಗೋದು, ಇಲ್ಲಾಂದರೆ ಆಗೋಲ್ಲ ಅಂತಾರೆ. ಇದರಿಂದ ದಿಯಾಗೆ ಫುಲ್ ಖುಷಿಯೋ ಖುಷಿಯೋ, ಅಂತೂ ಇಂತೂ ಇವ್ರದ್ದು ಡೈವರ್ಸ್ ಆಗಿದ್ದಿಲ್ಲ, ಈಗ ಡೈವರ್ಸ್ ಆಗುತ್ತೆ ಅಂದ್ಬಿಟ್ಟು ಖುಷಿ ಪಡ್ತಾಳೆ ಜೈ. ಅಷ್ಟೇ ತಾನೇ, ಸರಿ ಆಯಿತು ಅಂದ್ಬಿಟ್ಟು ಡೈವರ್ಸ್ ಪೇಪರ್ ಅಂದ್ಕೊಂಡು ಸೈನ್ ಮಾಡೇ ಬಿಡ್ತಾನೆ. ಇನ್ನು ಇಲ್ಲಿ ಮಳ್ಳಿ ತುಂಬ ಖುಷಿಯಾಗುತ್ತೆ. ಹೇ ಗುಗ್ಗು, ಇದು ಡೈವರ್ಸ್ ಪೇಪರ್ ಅಲ್ಲ ಕಣೋ, ಇಡೀ ಆಸ್ತಿನ ನನ್ನ ಹೆಸರಿಗೆ ಬರ್ಕೊಟ್ಟಿದ್ಯಾ, ಇದಕ್ಕೆ ನಿನ್ನ ಬಕ್ರ ಅನ್ನೋದು ಅಂದ್ಬಿಟ್ಟು ಮಲ್ಲಿ ಇನ್ನು ಜಯದೇವ್ನ ಅಲ್ಲಿಂದ ಆಚೆ ಕಳಿಸ್ತಾಳೆ. ಇನ್ನು ಇಲ್ಲಿ ಅಪ್ಪು ಮತ್ತು ಮಿಂಚು ಇಬ್ಬರು ಹೊರಗಡೆ ಬೇಜಾರಲ್ಲಿ ಕೂತ್ಕೊಂಡಿರ್ತಾರೆ. ಆಗ ಏನೇ ಊಟ ಮಾಡಿಲ್ಲ ಅಂತಿದ್ರೆ, ಇಲ್ಲ ನಮ್ಮ ಅಪ್ಪಗೆ ಹುಷಾರಿಲ್ಲ ಅಂದ್ಬಿಟ್ಟು ಅಂತಾರೆ. ಸರಿ ಆಯಿತು ಇರು ಅಂದ್ಬಿಟ್ಟು ನಿನಗೋಸ್ಕರ ಅಂತಂದ್ಬಿಟ್ಟು ಊಟ ಎಲ್ಲ ಹಾಕ್ಕೊಂಬಂದು ಅಪ್ಪು ಕೊಡ್ತಾನೆ. ಇದರಿಂದ ಮಿಂಚು ಖುಷಿಯಿಂದ ಊಟ ಮಾಡ್ತಾ ಇರ್ತಾಳೆ. ಇನ್ನು ಇಲ್ಲಿ ಭೂಮಿಕಾ, ಏನಿದು ಇಷ್ಟೊತ್ತಾದರೂ ಗೌತಮ್ ಅವ್ರನ್ನ ನೋಡೇ ಇಲ್ಲ, ಏನಾಗಿದೆ ಅವ್ರಿಗೆ ಅಂದ್ಬಿಟ್ಟು ಮಿಂಚು ನಿಮ್ಮಪ್ಪ ನಿಮ್ಗೆ ಇನ್ನೂ ಊಟ ಹಾಕಿಲ್ವಾ ಅಂತ ಕೇಳ್ತಾರೆ. ಇಲ್ಲ, ಅಪ್ಪನಿಗೆ ತುಂಬ ಹುಷಾರಿಲ್ಲ ಅಂತಾರೆ. ಏನು ಹೌದಾ ಅಂದ್ಬಿಟ್ಟು ಭೂಮಿಕಾ ಇಲ್ಲಿ ಫುಲ್ ಟೆನ್ಷನ್ ಆಗಿಬಿಟ್ಟು ಗೌತಮ್ ಮನೆಗೆ ಬರ್ತಾಳೆ. ಗೌತಮ್ ಮಲ್ಕೊಂಡಿರ್ತಾರೆ. ಮೈ ಮುಟ್ಟು ನೋಡಿದ್ರೆ ಫುಲ್ ಜ್ವರ ಇರುತ್ತೆ. ಇದರಿಂದ ಆಗ್ಬಿಟ್ಟು ಭೂಮಿಕಾ ತಣ್ಣೀರು ಬಟ್ಟೆ ತೊಗೊಂಡು ಗೌತಮ್ಗೆಲ್ಲ ಹಣೆ ಮೇಲೆಲ್ಲ ಇಡ್ತಾ ಇರ್ತಾಳೆ. ಮಿಂಚು ಮತ್ತು ಅಪ್ಪು ನೋಡಿ ಶಾಕ್ ಆಗುತ್ತೆ. ಅಂತೂ ಇಂತೂ ಗೌತಮ್ ಅವರು ಪ್ರೀತಿನ ಮೆಚ್ಕೊಳ್ಳೇಬೇಕಿದೆ. ಭೂಮಿಕಾ ಗಂಡನ ಆರೈಕೆ ಮಾಡ್ತಾ ಇದ್ದಾಳೆ. ಗೌತಮ್ ಇದು ನೋಡಿ ಯಾವ ರೀತಿ ಖುಷಿ ಆಗ್ಬೇಡ, ಮತ್ತೆ ಬೀದಿ ಪಾಲಾಗ್ತಾನ ಜಯದೇವ್. ಮಲ್ಲಿ ಈಗೇನು ಮಾಡ್ತಾಳೆ, ಇಡೀ ಆಸ್ತಿಗೆ ಒಡತಿ ಆಗ್ತಾಳೆ. ಆದಷ್ಟು ಬೇಗ ಜಯದೇವ್ಗೆ ತಕ್ಕ ಪಾಠ ಕಲಿಸ್ತಾರ ಗೌತಮ್, ಭೂಮಿಕಾ, ಮಲ್ಲಿ ಅಂತ ನೋಡಬೇಕು. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching.